ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ಕೋಟಿ ರುದ್ರ ಸಂಹಿತೆಯಲ್ಲಿ ಹಿಂದಿನ ಭಾಗದಲ್ಲಿ, ಹಿಂದಿನ ಅಧ್ಯಾಯದಲ್ಲಿ ನಾವು ಶಿವರಾತ್ರಿ ವ್ರತದ ಕುರಿತಾಗಿ ಕೇಳಿದೆವು. ಅದೇ ಶಿವರಾತ್ರಿ ವ್ರತದ ಉದ್ಯಾಪನೆಯ ವಿಧಿಯನ್ನು ಇಲ್ಲಿ ಸೂತ ಪುರಾಣಿಕರು ಋಷಿಗಳಿಗೆ ತಿಳಿಸುತ್ತಿದ್ದಾರೆ. ಋಷಿಗಳು ಕೇಳುತ್ತಾರೆ, ಸೂತ ಪುರಾಣಿಕರೇ, ಇನ್ನು ನಮಗೆ ಯಾವುದರ ಅನುಷ್ಠಾನದಿಂದ ಸಾಕ್ಷಾತ್ ಭಗವಾನ್ ಶಂಕರನು ನಿಶ್ಚಯವಾಗಿ ಪ್ರಸನ್ನನಾಗುವನು, ಆ ಶಿವರಾತ್ರಿ ವ್ರತದ ಉದ್ಯಾಪನೆಯ ವಿಧಿಯನ್ನು ತಿಳಿಸಿರಿ. ಸೂತ ಪುರಾಣಿಕರು ಹೇಳುತ್ತಾರೆ, ಋಷಿಗಳೇ, ಭಕ್ತಿಯಿಂದ ಆದರಪೂರ್ವಕ ಶಿವರಾತ್ರಿ ವ್ರತದ ಉದ್ಯಾಪನೆಯ ವಿಧಿಯನ್ನು ಕೇಳಿರಿ. ಅದರ ಅನುಷ್ಠಾನ ಮಾಡುವುದರಿಂದ ಈ ವ್ರತವು ಅವಶ್ಯವಾಗಿಯೂ ಪೂರ್ಣ ಫಲವನ್ನು ಕೊಡುವುದು. ಸತತವಾಗಿ 14 ವರ್ಷಗಳವರೆಗೆ ಶಿವರಾತ್ರಿಯ ಶುಭವ್ರತವನ್ನು ಪಾಲಿಸಬೇಕು. ತ್ರಯೋದಶಿಗೆ ಒಪ್ಪತ್ತು ಊಟ ಮಾಡಿ ಚತುರ್ದಶಿಯಂದು ಪೂರ್ಣ ಉಪವಾಸ ಮಾಡಬೇಕು. ಶಿವರಾತ್ರಿಯ ದಿನ ನಿತ್ಯ ಕರ್ಮಗಳನ್ನು ಪೂರೈಸಿ ಶಿವಾಲಯಕ್ಕೆ ಹೋಗಿ ವಿಧಿವತ್ತಾಗಿ ಶಿವನ ಪೂಜೆ ಮಾಡಬೇಕು. ಅನಂತರ ಅಲ್ಲಿ ಪ್ರಯತ್ನಪೂರ್ವಕ 3 ಲೋಕಗಳಲ್ಲಿ ಗೌರಿ ತಿಲಕ ಎಂಬ ಹೆಸರಿನಿಂದ ಪ್ರಸಿದ್ಧವಾದ ಒಂದು ದಿವ್ಯ ಮಂಟಪವನ್ನು ನಿರ್ಮಿಸಬೇಕು. ಅದರ ಮಧ್ಯಭಾಗದಲ್ಲಿ ದಿವ್ಯ ಲಿಂಗತೋಭದ್ರ ಮಂಡಲವನ್ನು ರಚಿಸಬೇಕು ಅಥವಾ ಮಂಟಪದಲ್ಲಿ ಸರ್ವತೋಭದ್ರ ಮಂಡಲವನ್ನು ನಿರ್ಮಿಸಬೇಕು. ಅಲ್ಲಿ ಪ್ರಾಜಾಪತ್ಯ ಎಂಬ ಕಲಶಗಳನ್ನು ಸ್ಥಾಪಿಸಬೇಕು. ಆ ಶುಭ ಕಲಶಗಳು ವಸ್ತ್ರ ಫಲ ದಕ್ಷಿಣಗಳಿಂದ ಕೂಡಿರಬೇಕು. ಅವೆಲ್ಲವನ್ನು ಮಂಟಪದ ಪಾರ್ಶ್ವದಲ್ಲಿ ಸ್ಥಾಪಿಸಬೇಕು. ಮಂಟಪದ ಮಧ್ಯದಲ್ಲಿ ಒಂದು ಚಿನ್ನದ ಅಥವಾ ತಾಮ್ರವೇ ಆದಿ ಇತರ ಧಾತುಗಳಿಂದ ಮಾಡಿದ ಕಲಶವನ್ನು ಸ್ಥಾಪಿಸಬೇಕು. ಪ್ರತಿ ವ್ರತಿಯಾದ ಅಂದರೆ ವ್ರತವನ್ನು ಮಾಡುವಂತಹ ಪುರುಷನು ಆ ಕಲಶದಲ್ಲಿ ಪಾರ್ವತಿ ಸಹಿತ ಶಿವನ ಸುವರ್ಣಮಯ ಪ್ರತಿಮೆಯನ್ನು ಮಾಡಿಸಿ ಇಡಬೇಕು. ಆ ಪ್ರತಿಮೆಯು ಒಂದು ಫಲ ಅಥವಾ ತೊಲೆ ಅಥವಾ ಅರ್ಧ ತೊಲೆಯದ್ದಾಗಿರಬೇಕು ಅಥವಾ ತನ್ನ ಶಕ್ತಿಗನುಸಾರವಾಗಿ ಪ್ರತಿಮೆಯನ್ನು ಮಾಡಿಸಬೇಕು. ವಾಮಭಾಗದಲ್ಲಿ ಪಾರ್ವತಿಯ ಮತ್ತು ಬಲಭಾಗದಲ್ಲಿ ಶಿವನ ಪ್ರತಿಮೆಯನ್ನು ಸ್ಥಾಪಿಸಿ ರಾತ್ರಿಯಲ್ಲಿ ಅವನ್ನು ಪೂಜಿಸಬೇಕು. ಆಲಸ್ಯವನ್ನು ಬಿಟ್ಟು ಪೂಜೆಯ ಕೆಲಸವನ್ನು ಮಾಡಬೇಕು. ಆ ಕಾರ್ಯದಲ್ಲಿ 4 ಋತ್ವಿಕರನ್ನು ಜೊತೆಗೆ ಓರ್ವ ಪವಿತ್ರ ಆಚಾರ್ಯರನ್ನು ವರ್ಣ ಮಾಡಬೇಕು. ಅವರೆಲ್ಲರ ಅಪ್ಪಣೆಯನ್ನು ಪಡೆದು ಭಕ್ತಿಯಿಂದ ಶಿವನನ್ನು ಪೂಜಿಸಬೇಕು. ರಾತ್ರಿಯ ಪ್ರತಿಯೊಂದು ಜಾವದಲ್ಲಿಯೂ ಬೇರೆ ಬೇರೆ ಪೂಜೆ ಮಾಡುತ್ತಾ ಜಾಗರಣೆ ಮಾಡಬೇಕು. ವ್ರತಸ್ಥನಾದವನು ಭಗವತ್ ಸಂಬಂಧಿ ಕೀರ್ತನೆ, ಗೀತ, ನೃತ್ಯಾದಿಗಳಿಂದ ಇಡೀ ರಾತ್ರಿಯನ್ನು ಕಳೆಯಬೇಕು. ಹೀಗೆ ವಿಧಿವತ್ತಾಗಿ ಪೂಜಿಸಿ ಶಿವನನ್ನು ಸಂತುಷ್ಟಗೊಳಿಸಿ ಪ್ರಾತಃ ಕಾಲದಲ್ಲಿ ಪುನಃ ಪೂಜೆ ಮಾಡಿದ ಬಳಿಕ ವಿಧಿಯುಕ್ತ ಹೋಮವನ್ನು ಮಾಡಬೇಕು. ಮತ್ತೆ ಯಥಾಶಕ್ತಿ ಪ್ರಾಜಾಪತ್ಯ ವಿಧಾನವನ್ನು ಮಾಡಬೇಕು. ಮತ್ತೆ ಬ್ರಾಹ್ಮಣರನ್ನು ಭಕ್ತಿಯಿಂದ ಭೋಜನ ಮಾಡಿಸಿ ಯಥಾಶಕ್ತಿ ದಾನವನ್ನು ಕೊಡಬೇಕು. ಇದಾದ ಬಳಿಕ ವಸ್ತ್ರ, ಅಲಂಕಾರ, ಆಭೂಷಣಗಳಿಂದ ಪತ್ನಿ ಸಹಿತ ಋತ್ವಿಜರನ್ನು ಅಲಂಕೃತಗೊಳಿಸಿ ಅವರಿಗೆ ವಿಧಿವತ್ತಾಗಿ ಬೇರೆ ಬೇರೆಯಾಗಿ ದಾನಗಳನ್ನು ಕೊಡಬೇಕು. ಮತ್ತೆ ಅವಶ್ಯಕ ಸಾಮಗ್ರಿಗಳಿಂದ ಕೂಡಿದ ಕರುವಿನ ಸಹಿತ ಗೋವನ್ನು ಆಚಾರ್ಯರಿಗೆ ಈ ದಾನದಿಂದ ಭಗವಾನ್ ಶಿವನು ನನ್ನ ಮೇಲೆ ಪ್ರಸನ್ನವಾಗಲಿ ಎಂದು ಹೇಳುತ್ತಾ ವಿಧಿಪೂರ್ವಕ ದಾನ ಮಾಡಬೇಕು. ಅನಂತರ ಕಲಶ ಸಹಿತ ಆ ಮೂರ್ತಿಯನ್ನು ವಸ್ತ್ರ ಸಹಿತ ವೃಷಭನ ಬೆನ್ನಿನ ಮೇಲೆ ಇರಿಸಿ ಎಲ್ಲ ಅಲಂಕಾರಗಳ ಸಹಿತ ಆಚಾರ್ಯರಿಗೆ ಅರ್ಪಿಸಬೇಕು. ಬಳಿಕ ಕೈಜೋಡಿಸಿ ನತಮಸ್ತಕವಾಗಿ ತುಂಬು ಪ್ರೇಮಾದರಗಳಿಂದ ಗದ್ಗದಿತ ವಾಣಿಯಿಂದ ಮಹಾಪ್ರಭು ಮಹೇಶ್ವರನಲ್ಲಿ ಇಂತು ಪ್ರಾರ್ಥಿಸಬೇಕು. ದೇವದೇವ ಮಹಾದೇವ ಶರಣಾಗತ ವತ್ಸಲ ವೃತಾನಾನೇನ ದೇವೇಶ ಕೃಪಾಂ ಕುರು ಮಮೋಪರಿ. ಮಯಾ ಭಕ್ತ್ಯಾನುಸಾರೇಣ ವ್ರತಮೇತತ್ ಕೃತಂ ಶಿವ ನ್ಯೂನಂ ಸಂಪೂರ್ಣತಾಂಯಾತು ಪ್ರಸಾದಾತ್ ತವ ಶಂಕರ. ಅಜ್ಞಾನಾದ್ಯದಿವಾ ಜ್ಞಾನ ಜಪ ಪೂಜಾಧಿಕಂ ಮಯಾ ಕೃತಂ ತದಸ್ ಕೃಪಯಾ ಸಫಲಂ ತವ ಶಂಕರ. ದೇವದೇವ ಮಹಾದೇವನೇ, ಶರಣಾಗತ ವತ್ಸಲನೇ, ದೇವೇಶ್ವರನೇ, ಈ ವ್ರತದಿಂದ ಸಂತುಷ್ಟನಾಗಿ ನೀನು ನನ್ನ ಮೇಲೆ ಕೃಪೆ ತೋರು. ಭವಶಂಕರನೇ, ಶಿವಶಂಕರನೇ, ನಾನು ಭಕ್ತಿಭಾವದಿಂದ ಈ ವ್ರತವನ್ನು ಪಾಲಿಸಿರುವೆನು. ಇದರಲ್ಲಿ ಆದ ಕೊರತೆಯು ನಿನ್ನ ಪ್ರಸಾದದಿಂದ ಪೂರ್ಣವಾಗಲಿ. ಶಂಕರನೇ, ನಾನು ತಿಳಿದೋ ತಿಳಿಯದೆಯೋ ಮಾಡಿದ ಜಪ, ಪೂಜೆ ಮುಂತಾದವುಗಳು ನಿನ್ನ ಕೃಪೆಯಿಂದ ಸಫಲವಾಗಲಿ. ಈ ಪ್ರಕಾರ ಪರಮಾತ್ಮ ಶಿವನಿಗೆ ಪುಷ್ಪಾಂಜಲಿಯನ್ನು ಅರ್ಪಿಸಿ ನಮಸ್ಕಾರ ಪ್ರಾರ್ಥನೆಯನ್ನು ಮಾಡಬೇಕು. ಈ ಪ್ರಕಾರ ವ್ರತವನ್ನು ಪೂರ್ಣಗೊಳಿಸಿದರೆ ಆ ವ್ರತದಲ್ಲಿ ಯಾವುದೇ ನ್ಯೂನತೆ ಉಳಿಯುವುದಿಲ್ಲ. ಅದರಿಂದ ಅವನು ಮನೋವಾಂಛಿತ ಸಿದ್ಧಿಯನ್ನು ಪಡೆಯುವನು. ಇದರಲ್ಲಿ ಸಂಶಯವೇ ಇಲ್ಲ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.